ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to our YouTube channel Souju Pooja Vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಸಖತ್ತಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನೋ ಒಂದು ವಿಚಾರವನ್ನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ಈ ಜಗತ್ತಲ್ಲಿ ಯಾರನ್ನಾದ್ರೂ ಕಳ್ಕೊಂಡಾಗ ತುಂಬಾನೇ ಬೇಜಾರಾಗುತ್ತೆ, ಅದರಿಂದ ಹೊರಗಡೆನೇ ಬರೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಇವನ್ ನಮಗೆ ಕೆಲವರಿಗೆ, ನಮಗೆ ಅಂತ ಹೇಳಲ್ಲ, ಕೆಲವರಿಗೆ ನಮ್ಮ ಹತ್ರದವರು, ಸಂಬಂಧಿಕರು ಯಾರೇ ಸತ್ರು ಕೂಡ ಅಷ್ಟೊಂದು ಬೇಜಾರಾಗಲ್ಲ. ಆದರೆ ನಾವು ತುಂಬಾನೇ ಪ್ರೀತಿ ಮಾಡಿ ಸಾಕಿರೋ ಯಾವುದಾದ್ರೂ ಪ್ರಾಣಿ ನಮ್ಮನ್ನ ಬಿಟ್ಟು ಹೋಯ್ತು ಅಂತ ಅಂದರೆ ತುಂಬಾನೇ ಬೇಜಾರಾಗುತ್ತೆ. ಅದರಿಂದ ಹೊರಗಡೆ ಬರೋಕ್ಕೆ ತುಂಬಾನೇ ಟೈಮ್ ಹಿಡಿಯುತ್ತೆ. ಸೊ ಅದೇ ಹಾದಿಯಲ್ಲಿ ನಾನು ಇದ್ದೀನಿ ಅಂತ ಹೇಳ್ಬೋದು. ನನ್ನ ಚಿಂಟು ನಮ್ಮನ್ನ ಬಿಟ್ಟು ಹೋಗಿ ತುಂಬ ಹತ್ತತ್ರ ಒಂದು ತಿಂಗಳಾಗ್ತಾ ಬರ್ತಿದೆ. ಬಟ್ ಅವನನ್ನು ಮಾತ್ರ ಮರೆಯೋದಕ್ಕೆ ಆಗ್ತಿಲ್ಲ. ತುಂಬ ಅಂದರೆ ತುಂಬಾನೇ ಕಷ್ಟ ಆಗ್ತಿದೆ. ನಾನಿವತ್ತು ಏನು ಇನ್ಸಿಡೆಂಟ್ ಹೇಳೋಕೆ ಬರ್ತಿದ್ದೀನಿ ಅಂತ ಅಂದರೆ, ಅದೇನು ಇನ್ಸಿಡೆಂಟ್ ಅಂತ ಅಂದರೆ, ಅವನು ಹೋದಾದ್ಮೇಲಿಂದ ನಾನು ಯಾವಾಗಲೂ ಅಂದ್ಕೊಳ್ತಿದ್ದೆ, ನನಗೆ ನಿನ್ನ ಸ್ಪರ್ಶ ಇನ್ನು ಯಾವತ್ತೂ ಸಿಗಲ್ವೇನೋ, ನೀನು ನನಗಿನ್ನು ಯಾವತ್ತೂ ಕಾಣಿಸಲ್ಲ, ನೀನು ನನ್ನ ಜೊತೆ ಇಲ್ಲ, ಬಿಟ್ಟು ಹೋಗ್ಬಿಟ್ಟೆ, ಈ ಥರ ಎಲ್ಲ ಥಿಂಕ್ ಮಾಡ್ಕೊಳ್ತಿದ್ದೆ. ನಿನ್ನೆ ರಾತ್ರಿ ತುಂಬಾ ನೆನಪಾಯಿತು. ಅವನು ವೀಡಿಯೋಸ್ನ ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಹಾಕಿದೆ, ಮಿಸ್ you ಅಂತ ಯಾವುದೋ ಒಂದು ಹಾಡು ಕೂರಿಸ್ದೆ. ಆಮೇಲೆ ಯೂಟ್ಯೂಬಲ್ಲಿ ನಾರ್ಮಲಾಗಿ ಒಂದು ವೀಡಿಯೋಗೆ ಒಂದು ಮ್ಯೂಸಿಕ್ ಹಾಕಿಬಿಟ್ಟು ಶೇರ್ ಮಾಡಿದೆ. ತುಂಬಾ ನೆನಪಾಗ್ತಾ. ಒಂದು ಕಡೆ ಜೋರಾಗಿ ಮಳೆ ಬರ್ತಾ ಇತ್ತು ಬೆಂಗಳೂರಲ್ಲಿ, ಮತ್ತೊಂದು ಕಡೆ ಆ ಮಳೆ ಜೊತೆಗೆ ನನ್ನ ಕಣ್ಣೀರು ಅಂತ ಒಂದು ಎಕ್ಸ್ಟ್ರಾ ನಾನು ಕೂಡ ಜೋರಾಗಿ ನನ್ನ ಚಿಂಟು ನೆನೆಸ್ಕೊಂಡು ಅಳ್ತಿದ್ದೆ. ಆ ಮಳೆಗೂ ಹೊರಗಡೆ ಮಳೆ, ಕಣ್ಣಲ್ಲಿ ನೀರು, ಇವೆರಡೂ ಕೂಡ ಮಿಕ್ಸಪ್ ಆಗಿತ್ತು ಅಂತಲೇ ಹೇಳ್ಬೋದು ರಾತ್ರಿ. ನಿನ್ನೆ ರಾತ್ರಿ ಎಲ್ಲ ನಿದ್ದೆ ಬಂದಿರಲಿಲ್ಲ. ಚಿಂಟು ಮಲಗಬೇಕಾದ್ರೆ ಒಂದು ಫೋಟೋ ನೋಡಬಾರ್ದು ಅಂತ ಅಂದ್ಕೊಂಡೆ, ಬಟ್ ಬೈ ಚಾನ್ಸ್ ಮಿಸ್ ಆಗಿ ನೋಡೇ ಬಿಟ್ಟು ತುಂಬ ಅಂದರೆ ತುಂಬ ಅತ್ತೆ. ಕಣ್ಣೀರೇನು ಖಾಲಿ ಆಗಲಿಲ್ಲ. ಆದ್ರೂ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಬೇಕು, ಹಿಂಗೆ ಆದರೆ ಆಗಲ್ಲ ಅಂತ ಅಂದ್ಕೊಂಡು ನಿದ್ದೆ ಮಾಡಿದೆ. ನಿದ್ದೆ ಬರುತ್ತೆ ಅಂತ ಅಂದ್ಕೊಂಡೆ. ಒಂದು 5 ನಿಮಿಷ ಕಣ್ಣು ಮುಚ್ಚಿದೆ, ಕಣ್ಣಲ್ಲೆಲ್ಲ ನೀರು ತುಂಬಿತು. ಮೊಬೈಲ್ ಇಡೋಕ್ಕೂ ಮನಸ್ಸಿಲ್ಲ. ಗ್ಯಾಲರಿಲಿ ಒಂದು ಫೋಟೋನೇ ಬೆಳಿಗ್ಗೆ ಸಮೇತ ಹಂಗೆ ಇತ್ತು ಗ್ಯಾಲರಿ, ಚಾರ್ಜ್ಗೂ ಇರಲಿಲ್ಲ. ನೆನೆಸ್ಕೊಂಡು ಮಲಗಿದೆ. ಇನ್ನಿನ ಸ್ಪರ್ಶ ನನಗೆ ಯಾವತ್ತೂ ಸಿಗಲ್ಲ, ಹೆಂಗೆ ಇನ್ನೇನು ಊರಿಗೆ ಬಂದಾಗ ಅಮ್ಮನ ಮನೆಗೆ ಹೋದರೆ ಹೆಂಗೆ ಚಿಂಟು ನೋಡದೆ ಇರೋದು, ಅವ್ನು ಕೂತಿರೋ ಸ್ಥಳ ಅದು ಎಲ್ಲನೂ ಒಂಥರ ಕಣ್ಣಿಗೆ ಹಾಗೆ ರಪ್ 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 ಅಂತ ಬರ್ತಾ ಇತ್ತು. ಲಾಸ್ಟ್ ವಿಡಿಯೋ ಮಾಡಿದ್ದೆ, ಆ ವಿಡಿಯೋದಲ್ಲಿ ಅವನು ಬಿಸಿಲಲ್ಲಿ ಕೂತ್ಕೊಂಡು ಸುಮ್ಮನೆ ಏನೋ ಒಂಥರ ಗಾಢವಾಗಿ ಯೋಚನೆ ಮಾಡ್ಕೊಂಡು ಕೂತಿದ್ದ. ಅವೆಲ್ಲ ಅವೆಲ್ಲಾಗಿ ಆಗ್ತಾ ಇದ್ದೀವಿ, ಅವನು ಇಲ್ಲ, ಒಂದು ಸ್ಪರ್ಶ ಸಿಗಲ್ಲ, ಏನೇ ಇದ್ರೂ ನಮ್ಮ ಜೊತೆ ಇದ್ರೂ ಕೂಡ ನಮಗೆ ಗೊತ್ತಾಗಲ್ಲ. ತುಂಬ ಮಿಸ್ಸಿಂಗ್ ಫೀಲ್ ಅನ್ನಿಸ್ತು. ರಾತ್ರಿ ಮಲಗದೆ, ಕಣ್ಣೀರು ಹಾಕ್ಕೊಂಡು ಒಂದು 5 ನಿಮಿಷ ಮಲಗಿದ್ದೀನಿ ಅಷ್ಟೇ. ಬೆನ್ನ ಹಿಂದೆ ಸೇಮ್ ಟು ಸೇಮ್ ಅದೇ ಸ್ಪರ್ಶ ಅದೇ ಒಂದು ಏನಂತಾರಪ್ಪ, ಸೇಮ್ ಅವನೇ ನನ್ನ ಬೆನ್ನ ಹತ್ರನೇ ಬಂದು ಮಲಗಿದ್ದಾನೇನೋ ಅನ್ನೋ ಥರ ಫೀಲ್ ಆಯಿತು. ಹೆಂಗೆ ಅಂತಂದರೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅವನು ಎಲ್ಲೂ ಎಲ್ಲೂ ಹೋಗಿಲ್ಲ, ನನ್ನ ಜೊತೆನೇ ಇದ್ದಾನೆ. ಈವನ್ ನನ್ನ ಬೆನ್ನ ಹಿಂದೆ ಮಲಗಿದ್ದಾನೆ ಅವನು ಅನ್ನೋ ಥರ ಫೀಲ್ ಆಯಿತು. ಅದು ಕನಸಲ್ಲ ಅಥವಾ ನಿಜಾನೂ ಅಲ್ಲ, ಬಟ್ ಆ ಒಂದು ಸ್ಪರ್ಶದ ಫೀಲ್ ಆಯ್ತು. ನಾನು ಏನು ಅಂದ್ಕೊಂಡು ಮಲಗಿದೆ, ಅವನ ಸ್ಪರ್ಶ ಇನ್ಯಾವತ್ತೂ ಸಿಗಲ್ಲ ಅಂತ. ಬಟ್ ಆ ಸ್ಪರ್ಶ ನನ್ನ ಹಿಂದೆ ಬಂದಿದ್ದು ಫೀಲ್ ಆಯಿತು ನನಗೆ. ನಾನು ಜಸ್ಟ್ ಹೀಗೆ ದೂಡಿದೆ ನಿದ್ದೆಗಣ್ಣಲ್ಲೇ, ಅದು ಬಿದ್ದು ಅಯ್ಯೋ ಚಿಂಟು. ಬಟ್ ಎದ್ದು ನೋಡಿದ್ರೆ ಅವನಿಲ್ಲ. ಈ ಥರ ತುಂಬ ಜನಕ್ಕೆ ಆಗಿರುತ್ತೆ, ಇಲ್ಲ ಅಂತಲ್ಲ, ಬಟ್ ನನಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಅವನಿದ್ದಾಗ್ಲೂ ಅಷ್ಟೇ, ನಾನು, ನನ್ನ ತಮ್ಮ ಅಥವಾ ಅಪ್ಪ ಅಮ್ಮ ಯಾರೇ ಕಣ್ಣೀರು ಹಾಕಿದ್ರು ಅವನಿಗೆ ಅದು ಇಷ್ಟ ಆಗ್ತಿರ್ಲಿಲ್ಲ. ಬಂದು ಕಣ್ಣತ್ರ ಮನುಷ್ಯರು ಹಿಂಗೆ ಒಬ್ಬರು ಕಣ್ಣೀರನ್ನ ಒರೆಸ್ತಾರಲ್ವ, ಅದೇ ರೀತಿ ಬಂದ್ಬಿಟ್ಟು ಕಣ್ಣೆಲ್ಲ ಉಜ್ಜೋನು, ಅಳ್ಬೇಡಿ ಅಂತ ಸಮಾಧಾನ ಮಾಡೋನು. ಸೇಮ್ ಟು ಸೇಮ್ ನಿನ್ನೆ ಹತ್ಕೊಂಡು ಮಲಗಿದಾಗ ಅದೇ ಫೀಲ್ ಆಯಿತು. ಅವ್ನು ಎಲ್ಲೂ ಹೋಗಿಲ್ಲ, ಜೊತೆಗೆ ಇದ್ದಾನೆ, ಮೆಮೊರಿಯಲ್ಲಿ ಇದ್ದಾನೆ, ಅವ್ನು ಎಲ್ಲೂ ಹೋಗಿಲ್ಲ ಅನ್ನೋ ಥರನೇ ಫೀಲ್ ಆಯಿತು. ಇದೊಂಥರ ಚೆನ್ನಾಗಿತ್ತು. ಬಟ್ ಆ ಕನಸೇ ನಿಜ ಆಗಿದ್ರೆ ಚೆನ್ನಾಗಿರ್ತಿತ್ತು, ಆ ಕನಸಿಂದ ಎಚ್ಚರನೇ ಆಗಬಾರ್ದಿತ್ತು. ಯಾಕಂತಂದರೆ ಎದ್ದು ನೋಡಿದ್ರೆ ಅವ್ನು ಇರಲಿಲ್ಲ. ಬಟ್ ನಾನಿದ್ದೀನಿ, ಎಲ್ಲೂ ಹೋಗಿಲ್ಲ, ನೀನು ಯಾಕೆ ಬೇಜಾರು ಮಾಡ್ಕೊಳ್ತೀಯಾ ಅನ್ನೋ ಥರ ಅದೊಂದು ಫೀಲ್ ಇತ್ತು ನನಗೆ. ತುಂಬಾ ಖುಷಿ ಆಯಿತು. ಬಟ್ ಎದ್ದು ನೋಡಿದ್ರೆ ಅಷ್ಟೇ ಬೇಜಾರಾಯಿತು. ನಿಜ ಹೇಳ್ತೀನಿ, ಈ ಜಗತ್ತಲ್ಲಿ ನಾವು ಮನುಷ್ಯನ ಪ್ರೀತಿಸಿದ್ರೆ ಅಥವಾ ಮನುಷ್ಯನ ನಂಬಿದ್ರೆ ಅವ್ರು ನಮಗೆ ಚಿರಋಣಿ ಆಗಿರ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಪ್ರಾಣಿಗಳಿಗೆ ಪ್ರೀತಿ ಕೊಟ್ಟು ನೋಡಿ, ಅವು ಸತ್ರು ಕೂಡ ನಮ್ಮ ಪ್ರೀತಿನ ಯಾವತ್ತೂ ಮರೆಯಲ್ಲ, ಚಿರಋಣಿ ಆಗಿರುತ್ತೆ. ಈ ಥರದ್ದು ಬೇಜಾನ್ ಎಕ್ಸಾಂಪಲ್ ಇರುತ್ತೆ. ಮನುಷ್ಯರಿಗಿಂತ ನಾಯಿ ಮೇಲು ಅಂತಾರೆ. ಅದೇ ರೀತಿ ಪ್ರಾಣಿಗಳಿಗೆ ನಾವು ಪ್ರೀತಿ ಕೊಟ್ಟರೆ ಅದು ಯಾವತ್ತೂ ಕೂಡ ನಮ್ಮನ್ನು ಮರೆಯೋದಿಲ್ಲ, ನಮ್ಮ ಪ್ರೀತಿನ ಮರೆಯೋದಿಲ್ಲ. ಇದು ನನ್ನ ಲೈಫಲ್ಲಿ ನನ್ನ ಚಿಂಟು ವಿಚಾರದಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು. ಕಳ್ಕೊಂಡಿರೋ ನೋವು ಏನು ಅಂತ ಆ್ಯಕ್ಚುಲಿ ರಿಯಲ್ ಆಗಿ ನನಗೆ ಇವಾಗ ಅರ್ಥ ಆಗ್ತಿದೆ. ಕಳ್ಕೊಳ್ಳೋ ನೋವು ಅಂದರೆ ಏನು ಅರ್ಥ ಆಗಿದೆ. ಈ ಒಂದು ಸಂದರ್ಭ ಕ್ರಿಯೇಟ್ ಆಗಿದೆ, ದೇವರು ಕೊಟ್ಟಿದ್ದಾನೆ. ಬಟ್ ಅವನು ಈ ಮುಖಾಂತರ ನಾನು ಎಲ್ಲೂ ಹೋಗಿಲ್ಲ, ನನ್ನ ಜೊತೆ ಇದ್ದೀನಿ ಅಂತ ನನಗೆ ತೋರಿಸ್ಕೊಟ್ಟ. ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ. ಸೊ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದೆ. ಇದು ಒಂದು ಮ್ಯಾಟರ ಓವರ್ ಆಯಿತು ಅಂತ ಯಾರು ಅನ್ಕೋಬೇಡಿ. ಪ್ರಾಣಿಗಳನ್ನ ಸಾಕಿರೋರಿಗೆ ಈ ಫೀಲಿಂಗ್ ಆಲ್ಮೋಸ್ಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಶೇರ್ ಮಾಡ್ಕೊಂಡೆ. Thank you.